ನಮಸ್ಕಾರ. ಈಗಾಗಲೇ ಈ ಹಿಂದೆ ನಡೆದಂತ ನಾಗಪ್ಪ ಕೊಡ್ಲಿ ಕಾರ್ಯದರ್ಶಿಯವರು ಬೆಳಗಾವಿ ಜಿಲ್ಲೆಯ ಅಂಬ ಆ, ಬೆಳಗಾವಿ ಜಿಲ್ಲೆ ಅಂಬೆವಾಡಿ ಗ್ರಾಮ ಪಂಚಾಯತಿ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಸದರಿಯವರ ಮೇಲೆ ಅಧ್ಯಕ್ಷರ ಮಗನಾದ ಮತ್ತು ಕೆಲವೊಂದಿಷ್ಟು ಅವರಿಗೆ ಸಪೋರ್ಟ್ ಮಾಡಿ ಅವರ ಮೇಲೆ ಏನು ಮಾರಣಾಂತಿಕ ಹಲ್ಲೆ ನಡೆಸಿದಾರ, ಅದನ್ನ ಖಂಡಿಸಿ ನಮ್ಮ ಧಾರವಾಡ ಜಿಲ್ಲಾ ಆರ್ ಡಿ ಪಿ ಆರ್ ನೌಕರರು ಎಲ್ಲಾ ನೌಕರರು ಅದನ್ನು ಖಂಡಿಸಿ ಇವತ್ತಿನ ದಿನ ಮಾನ್ಯ ಡಿ ಸಿ ಮೇಡಮ್ ಅವರಿಗೆ, ಸಿ ಅವರಿಗೆ ಮತ್ತು ಸನ್ಮಾನ್ಯ ಸಂತೋಷ್ ಲಾಡ್ ಸಾಹೇಬರಿಗೆ, ನಮ್ಮ ಉಸ್ತುವಾರಿ ಸಚ- ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿಯನ್ನು ಕೊಟ್ಟು ಸದರಿ ಅವರ ಮೇಲೆ ಆ ಕ- ಕಾನೂನು ಕ್ರಮ ಆಗಬೇಕು ಮತ್ತೆ ಅರೆಸ್ಟ್ ಆಗ್ಬೇಕು. ಅಷ್ಟೇ ಅಲ್ಲದೆ ಆ ಅಂತ ಅಂತ ಅಧ್ಯಕ್ಷರಿಗೆ ಅವರ ಸದಸ್ಯತ್ವ ರದ್ದಾಗಬೇಕು, ಅವ್ರ ಮೇಲೆ ಕಾನೂನು ಕ್ರಮ ಆಗ್ಬೇಕು. ಅಷ್ಟೇ ಅಲ್ಲದೆ ನಮ್ಮ ಸ- ನೌಕರರಿಗೆ ಭದ್ರತೆಯನ್ನ ನೀಡ್ಬೇಕು ಸರ್ಕಾರ ಅಂತ ಹೇಳಿ ಮನವಿ ಸಲ್ಲಿಸಿ ನಾವು ಇವತ್ತಿನ ದಿನ ಹೋರಾಟಕ್ಕೆ ಆ, ಬೆಂಬಲ ನೀಡಿದೀವಿ. ಸೊ ಆದ ಕಾರಣ ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ಹೇಳಿ ಕರ್ನಾಟಕ ಸರ್ಕಾರಕ್ಕೂ ನಮ್ಮ ಆರ್ ಡಿ ಪಿ ಆರ್ ಇಲಾಖೆ ಮೇಲಾಧಿಕಾರಿಗಳಿಗೂ ಆ ನಾವು ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ.
ಆಗದೇ ಇದ್ರೆ?
ಆಗದೇ ಇದ್ರೆ ಮುಂದೆ ಹೋರಾಟಕ್ಕೆ ಕರೆ ಕೊಟ್ಟೆ ಕೊಡ್ತೇವೆ ಸರ್. ಹೋರಾಟದ ಮೂಲಕ ಆದ್ರೂ ನಮ್ಗೆ ನ್ಯಾಯ ದೊರಕಿಸ್ಬೇಕು. ಅಷ್ಟೇ ಅಲ್ಲದೆ ಈಗಾಗಲೇ ಲಾಸ್ಟ್ ಟೈಮ್ ನಮ್ಮ ಜಿಲ್ಲಾದಿಂದ ನಾಗರಾಜ್ ಗಿನಿವಾಲದವರ ಮೇಗೆ ಏನ ಅನ್ಯಾಯ ಆಗಿತ್ತಲ್ಲ, ಅದರ ಪ್ರತಿಭಟನೆ ಮಾಡಿದ್ವಿ. ಅದರ ಪ್ರತಿಭಟನೆ ಫಲವಾಗಿ ಈಗ ಮೊನ್ನೆ ಆ, ತಜ್ಞರ ಸಮಿತಿ ರಚನೆ ನಮ್ಮ ಬೇಡಿಕೆ ಇತ್ತು. ಅದೇ ತರನಾಗಿ ತಜ್ಞರ ಸಮಿತಿ ನಮ್ಮ ಪಿ ಡಿ ಒ ನೌಕರರ ಸಂಘ ಆಗಿರ್ಬೋದು, ಕಾರ್ಯದರ್ಶಿ ಸಂಘ ಆಗಿರ್ಬೋದು, ಎಲ್ಲ ಆರ್ ಡಿ ಪಿ ಆರ್ ನೌಕರರು ಒತ್ತಾಸೆ ಮ್ಯಾಗೆ ಒತ್ತಾಯ ಹೇರಿದ್ರ ಮ್ಯಾಗೆ ಈಗ ತಜ್ಞರ ಸಮಿತಿ ರಚನೆ ಆಗೈತೆ. ಅದು ಕಾರ್ಯರೂಪಕ್ಕೆ ಆದಷ್ಟು ಬೇಗನೆ ಬಂದ್ರೆ ಇಂಥ ಹಲ್ಲೆಗಳು ಮತ್ತೆ ನಮ್ಮ ಮೇಲೆ ಆ- ಆಗುತ್ತಿರುವ ಅನ್ಯಾಯ ಆ, ಅನೀತಿಗಳ ಬಗ್ಗೆ ಹೋರಾಟ ಮಾಡಕ್ ನಮ್ಗ ಅನುಕೂಲ ಆಕ್ಕೇತಿ, ನಮ್ಗೆಲ್ಲರಿಗೂ ಬೆಂಬಲ ಸಿಗ್ತೈತೆ ಅಂತ ನಾವ್ ಅನ್ಕೊಂಡಿವಿ. ಆದಷ್ಟು ಬೇಗನೆ ತಜ್ಞರ ಸಮಿತಿ ಕಾರ್ಯತತ್ಪರ ಆಗ್ಬೇಕು ಅನ್ನೋದಂತ ನಮ್ಮೆಲ್ಲರ ವಿನಂತಿ.